ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ನೆಚ್ಚಿನ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಅದ್ಭುತವಾಗಿ ನಾವು ಆ ಒಂದು ಜ್ಞಾನ, ಆ ಒಂದು ವಿದ್ಯೆ ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನ ಸಂಪಾದನೆ ಮಾಡೋದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಆ ಒಂದು ವಿದ್ಯೆ ಜ್ಞಾನ ನಮ್ಮಲ್ಲಿತ್ತು ಅಂದ್ಕೊಳ್ಳಿ, ಕೋಟಿಗಟ್ಟಲೆ ದುಡ್ಡು ನಮ್ಮಲ್ಲಿದ್ದಂಗೆ ಅದು. ಎಷ್ಟೋ ಜನಕ್ಕೆ ಸಹಾಯ ಮಾಡ್ಬೋದು, ನಮ್ಮ ಜೀವನವನ್ನು ಅನುಕೂಲ ಮಾಡ್ಕೋಬೋದು. ಸೊ ವಿದ್ಯೆಯಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ನಮ್ಮ ಜೀವನವನ್ನು ಸರಿ ಮಾಡ್ಕೊಂಥದ್ದು ಯಾವುದು ಅಂದರೆ ಜ್ಯೋತಿಷ್ಶಾಸ್ತ್ರ ವಿದ್ಯೆ. ಆ ಜ್ಯೋತಿಷ್ಶಾಸ್ತ್ರ ವಿದ್ಯೆಯಲ್ಲಿ ಒಂದು ಭಾಗ ಪ್ರಶ್ನಾಶಾಸ್ತ್ರ ಅಂಥೇಳಿ ಹೇಳ್ತೀವಿ. ಬಹಳ ಸರಳವಾಗಿ ಸುಲಭವಾಗಿ ಎಲ್ಲರೂ ಸಹ ಕಲಿಯುವಂತಹ ಒಂದು ಪ್ರಶ್ನೆ. ಅಂತಹ ಒಂದು ಪ್ರಶ್ನಾಶಾಸ್ತ್ರದಲ್ಲಿ ಒಂದು ವಿಭಾಗವಾಗಿರ್ತಕ್ಕಂಥ ಕವಡೆಶಾಸ್ತ್ರ. ಕವಡೆಶಾಸ್ತ್ರ ಅಂದರೆ ಅದನ್ನು ನಾವು ರಮಲಶಾಸ್ತ್ರ ಅಂಥೇಳಿ ಕರಿತೀವಿ. ಬಹಳ ಹಿಂದೆ ಋಷಿಮುನಿಗಳು ಈ ಒಂದು ಶಾಸ್ತ್ರದ ಮುಖಾಂತರ ಇಡೀ ಜಗತ್ತಿನಲ್ಲಿ ನಡೆಯತಕ್ಕಂಥ ಸಮಸ್ತ ವಿಷಯಗಳು, ಅಷ್ಟೇ ಅಲ್ಲದೆ ವಿಶೇಷವಾಗಿ ಈ ದೇವೇಂದ್ರನಿಂದ ಹಿಡಿದು ಮಹಾಮಹಾ ರಾಜರಿಗೆಲ್ಲ ಕೂಡ ಈ ಶಾಸ್ತ್ರದ ಪರಿಚಯವನ್ನು ಮಾಡಿಕೊಡ್ತಾ ಅವರಿಗೆ ಬೇಕಾಗಿರ್ತಕ್ಕಂಥ ಉತ್ತರವನ್ನು ಪ್ರಶ್ನೆಯ ಮೂಲಕ ಕೊಡ್ತಾ ಇರ್ತಕ್ಕಂಥ ಈ ಒಂದು ಬಹಳ ಸಿದ್ಧಿಯಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕವಡೆ ಶಾಸ್ತ್ರ ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ಈ ಒಂದು ಕವಡೆ ಶಾಸ್ತ್ರದ ಒಂದು ಅದ್ಭುತ ಶಕ್ತಿ ಮತ್ತು ಅದ್ಭುತ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ ನಿಮಗೆ ತಿಳಿಬೇಕು ಅಂತ ಹೇಳಿದ್ರೆ ಅದಕ್ಕೆ ನೀವು ಕಲಿಬೇಕಾಗತ್ತೆ. ಅದಕ್ಕೋಸ್ಕರನೇ ನಿಮಗೆ ಬಹಳ ಈಸಿಯಾಗಿ ಅನುಕೂಲ ಆಗಲಿ ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಾವು ಈ ಒಂದು ಜೂನ್ ಕೊನೆ, ಈ ತಿಂಗಳ ಕೊನೆಯಲ್ಲಿ ಈ ಒಂದು ಕ್ಲಾಸನ್ನು, ಅಂದರೆ 2 ದಿನಗಳ ಮಹಾ ಕ್ಲಾಸನ್ನು ಮಾಡ್ತಾಯಿದ್ವಿ. ಇದರಲ್ಲಿ ನಿಮಗೆ ಕವಡೆಶಾಸ್ತ್ರ, ತಾಂತ್ರಿಕ ಮಹಾವಿದ್ಯೆ ಇದೆರಡನ್ನೂ ಕೂಡ ನಿಮಗೆ ಇದರಲ್ಲಿ ನಾವು ಕೊಡ್ತಾಯಿದ್ದೀವಿ. ಅದ್ರ ಜೊತೆಗೆ ಕೆಲವು ದೇವಿಯರ ಸಿದ್ಧಿಗಳು, ಮಂತ್ರ ಜಪಗಳು ಮತ್ತು ಹಲವಾರು ವಿಚಾರಗಳು. ಇವಾಗ ಸುಮ್ಮನೆ ವಿಡಿಯೋದಲ್ಲಿ ನಾವು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಹೇಳೋದು, ಮತ್ತೆ ಅಲ್ಲಿ ಬಂದಾಗ ಮತ್ತೆ ಬೇರೆ ಥರ ಮಾತಾಡೋದು, ಅದೆಲ್ಲ ನಮ್ಗೆ ಇಷ್ಟ ಆಗಲ್ಲ. ನಮಗೇನು ಅಂತ ಹೇಳಿದ್ರೆ ನಾವು ಏನು ಅದನ್ನು ಹೇಳಿರ್ತೀವಿ ಅಂಥದ್ದೇ ಒಂದು ಸಿದ್ಧಿ, ಅಂಥದ್ದೇ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿದ್ಯೆ ನಿಮಗೆಲ್ಲ ಕೊಡಬೇಕು. ಯಾಕಂದರೆ ಇದೆಲ್ಲ ದುಡ್ಡಿಗೆ ಮಾಡುವಂಥದ್ದಲ್ಲ. ಈ ಒಂದು ವಿದ್ಯೆಯಿಂದ ನಿಮ್ಮ ಜೀವನವನ್ನು ಅಭಿವೃದ್ಧಿ ಮಾಡ್ಕೊಳ್ಳೋದಲ್ಲದೆ ನಿಮಗೆ ಬೇಕಾಗಿರ್ತಕ್ಕಂಥ ಕಷ್ಟದಲ್ಲಿರ್ತಕ್ಕಂಥವ್ರಿಗೆಲ್ಲ ನೀವು ಒಂದು ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ಕೊಡಬೇಕು. ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಅದನ್ನು ಪ್ರಶ್ನೆ ಮೂಲಕ ನೋಡಬೇಕು. ಕವಡೆಗೆ ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಇದ್ಬಿಟ್ರೆ ಬಹಳ ಚೆನ್ನಾಗಿ ಅದು ಕೆಲಸ ಮಾಡುತ್ತೆ. ಹಾಕುವಂಥ ವಿಧಾನ ಯಾವುದು, ಹೆಂಗೆ ಹಾಕಬೇಕು, ಯಾವ ಸಮಸ್ಯೆ ಅದರಲ್ಲಿ ಗೊತ್ತಾಗತ್ತೆ, ಅದಕ್ಕೆ ಯಾವ ಉತ್ತರವನ್ನು ಕೊಡಬೇಕು, ಇದೆಲ್ಲವೂ ಕೂಡ ಪ್ರಶ್ನೆ ಉತ್ತರ ಪರಿಹಾರ ಎಲ್ಲವೂ ಕೂಡ ಸೇರಿರ್ತಕ್ಕಂಥ ಕ್ಲಾಸನ್ನು ನಾವು ಇವತ್ತು ಮಾಡ್ತಾಯಿದ್ದೀವಿ. ಆ ಮಾಡ್ತಕ್ಕಂಥ ಕ್ಲಾಸಿಗೆ ನಿಮಗೆಲ್ಲ ಏನಾದರೂ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಬಂದು ಸೇರ್ಕೋಬೋದು. ಈ ಒಂದು ಅದ್ಭುತವಾಗಿರ್ತಕ್ಕಂಥ ತರಗತಿ ಸಂಪೂರ್ಣ ವಿಚಾರ ನೀವು ನಮಗೆ ಕರೆ ಮಾಡಿದಾಗ ನಮ್ಮ ಸ್ಟಾಫ್ಸ್ ಎಲ್ಲ ನಿಮಗೆ ಅದನ್ನು ತಿಳಿಸ್ಕೊಡ್ತಾರೆ. ಯಾವ ರೀತಿಯಲ್ಲಿ ಈ ಕ್ಲಾಸ್ ಇರುತ್ತೆ, ಎಷ್ಟು ದಿನ ಇರುತ್ತೆ, ಎಷ್ಟು ಹೊತ್ತಿಂದ ಎಷ್ಟೊತ್ತಿನ ತನಕ ಇರುತ್ತೆ, ಗುರುಗಳು ಯಾವ ಥರ ಪಾಠ ಮಾಡ್ತಾರೆ, ಇದೆಲ್ಲ ಹೇಳ್ತಾರೆ. ಅದನ್ನೆಲ್ಲ ನೀವು ತಿಳ್ಕೊಳ್ಳಿ. ತಿಳ್ಕೊಂಡು ಕ್ಲಾಸಿಗೆ ಜಾಯ್ನ್ ಆಗಿ ಬನ್ನಿ. ಬಂದಾಗ ಇದು ಸಾಮಾನ್ಯವಾಗಿ ಯಾರ್ಯಾರೋ ಮಾಡ್ತಾರಲ್ಲ ಕ್ಲಾಸ್ಗಳು, ಆ ಥರ ಕ್ಲಾಸ್ ಅಲ್ಲ, ಇದೆಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥ ಕ್ಲಾಸ್ಗಳು. ಇದನ್ನು ಒಳ್ಳೆಯ ಒಂದು ಕ್ಷೇತ್ರದಲ್ಲಿ, ಅಂದರೆ ತುಂಬ ಶಕ್ತಿ ಇರ್ತಕ್ಕಂಥ ಒಂದು ದೇವಸ್ಥಾನ ಇರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಈ ಕ್ಲಾಸನ್ನು ಮಾಡುವಂಥದ್ದು ಬೆಂಗಳೂರಲ್ಲೇ. ನಿಮಗೆ ಆಸಕ್ತಿ ಇದ್ದರೆ, ಹೆಚ್ಚಿನ ವಿವರ ಬೇಕು ಅಂದರೆ ನೀವು ಫೋನ್ ಮೂಲಕ ಸಂಪರ್ಕ ಮಾಡ್ಬೋದು, ಬಂದು ಈ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಇದು ನಿಮಗೆ ಬಹಳ ಒಂದು ಅನುಕೂಲ ಮಾಡಿಕೊಡುತ್ತೆ. ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ಒಂದು ಲೆವೆಲ್ಗೆ ಕರ್ಕೊಂಡು ಹೋಗೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಬರೀ ನಾವು ಚಿಕ್ಕ ಒಂದು ಕೆಲಸವನ್ನು ಮಾಡ್ಕೊಂಡಿರ್ತೀವಿ ಇಂಥವ್ರಿಗೆ ಮಾತ್ರ ಅಲ್ಲ, ತುಂಬ ನಮ್ಮಲ್ಲಿ ಇಲ್ಲಿ ತನಕ ನಾವು ಒಂದು 2-2,500 ಜನಗಳಿಗೆ ಈ ಒಂದು ತರಗತಿಯನ್ನು ಕೊಟ್ಟಾಗ ಅದರಲ್ಲಿ ಎಷ್ಟೋ ಜನ ಡಾಕ್ಟರ್ಗಳಿದ್ದಾರೆ, ಇಂಜಿನಿಯರ್ ಇದ್ದಾರೆ, ಲಾಯರ್ಗಳಿದ್ದಾರೆ, ಪೊಲೀಸ್ ಇದ್ದಾರೆ, ಜಡ್ಜ್ ಇದ್ದಾರೆ, ಸುಮಾರು ಜನ ಎಲ್ಲ ಇದ್ದಾರೆ, ಎಲ್ಲೆಲ್ಲ ದೊಡ್ಡ ದೊಡ್ಡ ಮಿನಿಸ್ಟರ್ಗಳಿದ್ದಾರೆ, ಫಿಲಮ್ ಆ್ಯಕ್ಟರ್ಗಳಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ. ಅವರೆಲ್ಲ ಹೆಸರು ಹೇಳ್ಬಿಟ್ರೆ ನಿಮಗೆ ಅದೆಲ್ಲ ಒಂಥರ ಆಡಂಬರ ಅನಿಸುತ್ತೆ, ನಮ್ಗೆ ಇಷ್ಟ ಆಗಲ್ಲ ಅದು. ಆದ್ದರಿಂದ ನಿಮಗೆ ಕರೆಕ್ಟಾಗಿ ಈ ಒಂದು ವಿದ್ಯೆಯನ್ನು ಕಲಿಬೇಕು ಅಂತಿದ್ದರೆ ಕರೆಯನ್ನು ಮಾಡಿ ಮುಂದಿನ ವಿಚಾರವನ್ನು ತಿಳ್ಕೊಳ್ಳಿ, ಬನ್ನಿ. ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಜಪ ಅದನ್ನೆಲ್ಲ ನಿಮಗೆ ನಾನು ಕ್ಲಾಸ್ ಮುಖಾಂತರ ಕೊಡ್ತೀನಿ. ನಮಸ್ಕಾರ.